ಅಲ್ಲಿ ಎಲ್ಲರೂ ಕೂಡ ಏರ್ ಶೋ ನೋಡೋಕೆ ಕಾತರತೆಯಿಂದ ಕಾಯ್ತಾ ಕೂತಿದ್ರು. ವಿದ್ಯಾರ್ಥಿಗಳು ತಾವೇ ಆವಿಷ್ಕಾರ ಮಾಡಿರುವಂತ ಮಿನಿ ವಿಮಾನಗಳನ್ನ ಹಾರಾಡಿಸುವ ತವಕದಲ್ಲಿದ್ರು. ಬಾನಂಗಳದಲ್ಲಿ ವಿಮಾನಗಳು ಹಾರಾಡಿದ್ದೇ ತಡ ನೆರೆದಿದ್ದವರು ಒಂದು ಕ್ಷಣ ರೋಮಾಂಚನಗೊಂಡ್ಬಿಟ್ರು.
ಕ್ಷಣ ಮಾತ್ರದಲ್ಲೇ ಬಾನೆತ್ತರಕ್ಕೆ ಹಾರಿದ ಲೋಹದ ಹಕ್ಕಿಗಳು, ಬಾನಾಡಿಗಳಂತೆ ಆಕಾಶದಲ್ಲಿ ಹಾರಾಡುತ್ತಿರೋ ವಿಮಾನಗಳು. ಈ ರೋಮಾಂಚನ ಹಾರಾಟವನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಮಂಗಳೂರಲ್ಲಿ ಭರ್ಜರಿ ಏರ್ ಶೋ, ವಿದ್ಯಾರ್ಥಿಗಳಿಂದ ಹೊಸ ಪ್ರಯತ್ನ. ಈ ಭರ್ಜರಿ ಏರ್ ಶೋ ನಡೆದಿದ್ದು ಮಂಗಳೂರಿನ ಆಡ್ಯಾನ್ ಸಹ್ಯಾದ್ರಿ ಕಾಲೇಜ್ ಆವರಣದಲ್ಲಿ. ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ಸಿನರ್ಜಿಯಾ 2024ರ ಅಂಗವಾಗಿ ಈ ಏರ್ ಶೋ ಆಯೋಜಿಸಲಾಗಿತ್ತು. ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ಸುಮಾರು 13ರಷ್ಟು ವಿಮಾನಗಳು ಹಾರಾಟ ನಡೆಸಿವೆ. ಈ ವಿಮಾನಗಳನ್ನು ಸ್ವತಃ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹೊರಗಿನವರು ತಯಾರಿಸಿದ್ರು. ಅಲ್ಲದೆ ಫ್ಲೈಟ್ ಮಾದರಿಯ ಯುದ್ಧ ವಿಮಾನ, ಹೆಲಿಕಾಪ್ಟರ್ ಮಾದರಿಯ ವಿಮಾನಗಳನ್ನು ಹಾರಿಸಲಾಯಿತು.
ಏರ್ ಶೋದಲ್ಲಿ ಹೆಚ್ಚಿನ ವಿಮಾನಗಳು ಹಾರಾಟ ಮಾಡಿದ್ದು ಸಹ್ಯಾದ್ರಿಯ students ಡೆವಲಪ್ ಮಾಡಿದ ವಿಮಾನಗಳು. ಯಾಕೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇದನ್ನು ಸಾಧಾರಣ 2000 ಹೈಸ್ಕೂಲ್ ಮಕ್ಕಳು ಮತ್ತು PUC ಮಕ್ಕಳು ನಮ್ಮ ಜೊತೆ ಇದ್ದಾರೆ ಇವತ್ತು. ಈ ಮಕ್ಕಳು ತಮ್ಮ ಪ್ರಾಜೆಕ್ಟ್ ಇಟ್ಕೊಂಡು ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಪ್ರಾಜೆಕ್ಟ್ ಕಾಂಪಿಟೇಷನ್ಗೆ ಬಂದಿದ್ದಾರೆ.
ವಿದ್ಯಾರ್ಥಿಗಳಿಗೆ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಸಹ್ಯಾದ್ರಿ ಕಾಲೇಜು ಏರ್ ಶೋ ಹಮ್ಮಿಕೊಂಡಿತ್ತು. ತಮ್ಮ ಶ್ರಮದಿಂದ ರೂಪಿಸಿದ ವಿಮಾನಗಳ ಹಾರಾಟವನ್ನ ಕಂಡು ವಿದ್ಯಾರ್ಥಿಗಳು ಸಂತೋಷಪಟ್ಟರು.
ನಾವು ಸಹ್ಯಾದ್ರಿ ಕಾಲೇಜಿಂದ ಟೀಮ್ ಚಾಲೆಂಜರ್ಸಿಂದ ಇವತ್ತು ಏರ್ ಶೋ ಏನು ಕೊಟ್ಟಿದ್ದೇವೆ, ಇದರ ಪ್ರಿಪ್ರೇಷನ್ ಒನ್ ವೀಕ್ ಬಿಫೋರ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಮ್ಮ ಟೀಮ್ ಚಾಲೆಂಜರ್ಸಿಂದ ನಮ್ಮ ಫೋರ್ ಪೈಲಟ್ಸ್ ಇದ್ದರು, ರಂಜಿತ್, ಕೃತಿಕ್, ಪೂಜಿತ್ ಆ್ಯಂಡ್ ಚಿರಾಗ್ ಅಂತ. ಯಾ, ಪ್ರಿಪ್ರೇಷನ್ ಹೇಗಿತ್ತು ಅದರ ಹಾಗೆ ಎಲ್ಲ ನಡೆದಿದೆ. So it was a best experience.
It went according to the plan.
Plan ಥರವೇ ಹೋಗಿ, it went according to the plan. And also ನಮ್ಮ ಹೊರಗಿನ ಪೈಲಟ್ಸ್ ಕೂಡ it was amazing experience ಅವರ ಫ್ಲೈಯಿಂಗ್ ನೋಡಿ.
ಒಟ್ಟಿನಲ್ಲಿ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳ ಈ ಏರ್ ಶೋ ಎಲ್ಲರ ಕಣ್ಮನ ಸೆಳೆಯಿತು. ವೀಕ್ಷಕರು ಸಖತ್ ಎಂಜಾಯ್ ಮಾಡಿದ್ರು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, mangaluru.
ಅಲ್ಲಿ ಎಲ್ಲರೂ ಕೂಡ ಏರ್ ಶೋ ನೋಡೋಕೆ ಕಾತರತೆಯಿಂದ ಕಾಯ್ತಾ ಕೂತಿದ್ರು. ವಿದ್ಯಾರ್ಥಿಗಳು ತಾವೇ ಆವಿಷ್ಕಾರ ಮಾಡಿರುವಂತ ಮಿನಿ ವಿಮಾನಗಳನ್ನ ಹಾರಾಡಿಸುವ ತವಕದಲ್ಲಿದ್ರು. ಬಾನಂಗಳದಲ್ಲಿ ವಿಮಾನಗಳು ಹಾರಾಡಿದ್ದೇ ತಡ ನೆರೆದಿದ್ದವರು ಒಂದು ಕ್ಷಣ ರೋಮಾಂಚನಗೊಂಡ್ಬಿಟ್ರು.
ಕ್ಷಣ ಮಾತ್ರದಲ್ಲೇ ಬಾನೆತ್ತರಕ್ಕೆ ಹಾರಿದ ಲೋಹದ ಹಕ್ಕಿಗಳು, ಬಾನಾಡಿಗಳಂತೆ ಆಕಾಶದಲ್ಲಿ ಹಾರಾಡುತ್ತಿರೋ ವಿಮಾನಗಳು. ಈ ರೋಮಾಂಚನ ಹಾರಾಟವನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಮಂಗಳೂರಲ್ಲಿ ಭರ್ಜರಿ ಏರ್ ಶೋ, ವಿದ್ಯಾರ್ಥಿಗಳಿಂದ ಹೊಸ ಪ್ರಯತ್ನ. ಈ ಭರ್ಜರಿ ಏರ್ ಶೋ ನಡೆದಿದ್ದು ಮಂಗಳೂರಿನ ಆಡ್ಯಾನ್ ಸಹ್ಯಾದ್ರಿ ಕಾಲೇಜ್ ಆವರಣದಲ್ಲಿ. ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ಸಿನರ್ಜಿಯಾ 2024ರ ಅಂಗವಾಗಿ ಈ ಏರ್ ಶೋ ಆಯೋಜಿಸಲಾಗಿತ್ತು. ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ಸುಮಾರು 13ರಷ್ಟು ವಿಮಾನಗಳು ಹಾರಾಟ ನಡೆಸಿವೆ. ಈ ವಿಮಾನಗಳನ್ನು ಸ್ವತಃ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹೊರಗಿನವರು ತಯಾರಿಸಿದ್ರು. ಅಲ್ಲದೆ ಫ್ಲೈಟ್ ಮಾದರಿಯ ಯುದ್ಧ ವಿಮಾನ, ಹೆಲಿಕಾಪ್ಟರ್ ಮಾದರಿಯ ವಿಮಾನಗಳನ್ನು ಹಾರಿಸಲಾಯಿತು.
ಏರ್ ಶೋದಲ್ಲಿ ಹೆಚ್ಚಿನ ವಿಮಾನಗಳು ಹಾರಾಟ ಮಾಡಿದ್ದು ಸಹ್ಯಾದ್ರಿಯ students ಡೆವಲಪ್ ಮಾಡಿದ ವಿಮಾನಗಳು. ಯಾಕೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇದನ್ನು ಸಾಧಾರಣ 2000 ಹೈಸ್ಕೂಲ್ ಮಕ್ಕಳು ಮತ್ತು PUC ಮಕ್ಕಳು ನಮ್ಮ ಜೊತೆ ಇದ್ದಾರೆ ಇವತ್ತು. ಈ ಮಕ್ಕಳು ತಮ್ಮ ಪ್ರಾಜೆಕ್ಟ್ ಇಟ್ಕೊಂಡು ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಪ್ರಾಜೆಕ್ಟ್ ಕಾಂಪಿಟೇಷನಿಗೆ ಬಂದಿದ್ದಾರೆ.
ವಿದ್ಯಾರ್ಥಿಗಳಿಗೆ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಸಹ್ಯಾದ್ರಿ ಕಾಲೇಜು ಏರ್ ಶೋ ಹಮ್ಮಿಕೊಂಡಿತ್ತು. ತಮ್ಮ ಶ್ರಮದಿಂದ ರೂಪಿಸಿದ ವಿಮಾನಗಳ ಹಾರಾಟವನ್ನ ಕಂಡು ವಿದ್ಯಾರ್ಥಿಗಳು ಸಂತೋಷಪಟ್ಟರು.
ನಾವು ಸಹ್ಯಾದ್ರಿ ಕಾಲೇಜಿಂದ ಟೀಮ್ ಚಾಲೆಂಜರ್ಸಿಂದ ಇವತ್ತು ಏರ್ ಶೋ ಏನು ಕೊಟ್ಟಿದ್ದೇವೆ, ಇದರ ಪ್ರಿಪ್ರೇಷನ್ ಒನ್ ವೀಕ್ ಬಿಫೋರ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಮ್ಮ ಟೀಮ್ ಚಾಲೆಂಜರ್ಸಿಂದ ನಮ್ಮ ಫೋರ್ ಪೈಲಟ್ಸ್ ಇದ್ದರು, ರಂಜಿತ್, ಕೃತಿಕ್, ಪೂಜಿತ್ ಆ್ಯಂಡ್ ಚಿರಾಗ್ ಅಂತ. ಯಾ, ಪ್ರಿಪ್ರೇಷನ್ ಹೇಗಿತ್ತು ಅದರ ಹಾಗೆ ಎಲ್ಲ ನಡೆದಿದೆ. So it was a best experience.
It went according to the plan.
Plan ಥರವೇ ಹೋಗಿ, it went according to the plan. And also ನಮ್ಮ ಹೊರಗಿನ ಪೈಲಟ್ಸ್ ಕೂಡ it was amazing experience ಅವರ ಫ್ಲೈಯಿಂಗ್ ನೋಡಿ.
ಒಟ್ಟಿನಲ್ಲಿ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳ ಈ ಏರ್ ಶೋ ಎಲ್ಲರ ಕಣ್ಮನ ಸೆಳೆಯಿತು. ವೀಕ್ಷಕರು ಸಖತ್ ಎಂಜಾಯ್ ಮಾಡಿದ್ರು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, mangaluru.
ಅಲ್ಲಿ ಎಲ್ಲರೂ ಕೂಡ ಏರ್ ಶೋ ನೋಡೋಕೆ ಕಾತರತೆಯಿಂದ ಕಾಯ್ತಾ ಕೂತಿದ್ರು. ವಿದ್ಯಾರ್ಥಿಗಳು ತಾವೇ ಆವಿಷ್ಕಾರ ಮಾಡಿರುವಂತ ಮಿನಿ ವಿಮಾನಗಳನ್ನ ಹಾರಾಡಿಸುವ ತವಕದಲ್ಲಿದ್ರು. ಬಾನಂಗಳದಲ್ಲಿ ವಿಮಾನಗಳು ಹಾರಾಡಿದೇ ತಡ ನೆರೆದಿದ್ದವರು ಒಂದು ಕ್ಷಣ ರೋಮಾಂಚನಗೊಂಡ್ಬಿಟ್ರು.
ಕ್ಷಣ ಮಾತ್ರದಲ್ಲೇ ಬಾನೆತ್ತರಕ್ಕೆ ಹಾರಿದ ಲೋಹದ ಹಕ್ಕಿಗಳು, ಬಾನಾಡಿಗಳಂತೆ ಆಕಾಶದಲ್ಲಿ ಹಾರಾಡುತ್ತಿರೋ ವಿಮಾನಗಳು. ಈ ರೋಮಾಂಚನ ಹಾರಾಟವನ್ನ ನೋಡೋದೇ ಕಣ್ಣಿಗೆ ಹಬ್ಬ.
ಮಂಗಳೂರಲ್ಲಿ ಭರ್ಜರಿ ಏರ್ ಶೋ, ವಿದ್ಯಾರ್ಥಿಗಳಿಂದ ಹೊಸ ಪ್ರಯತ್ನ. ಈ ಭರ್ಜರಿ ಏರ್ ಶೋ ನಡೆದಿದ್ದು ಮಂಗಳೂರಿನ ಆಡ್ಯಾನ್ ಸಹ್ಯಾದ್ರಿ ಕಾಲೇಜ್ ಆವರಣದಲ್ಲಿ. ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ಸಿನರ್ಜಿಯಾ 2024ರ ಅಂಗವಾಗಿ ಈ ಏರ್ ಶೋ ಆಯೋಜಿಸಲಾಗಿತ್ತು. ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ಸುಮಾರು 13ರಷ್ಟು ವಿಮಾನಗಳು ಹಾರಾಟ ನಡೆಸಿವೆ. ಈ ವಿಮಾನಗಳನ್ನು ಸ್ವತಃ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹೊರಗಿನವರು ತಯಾರಿಸಿದ್ರು. ಅಲ್ಲದೆ ಫ್ಲೈಟ್ ಮಾದರಿಯ ಯುದ್ಧ ವಿಮಾನ, ಹೆಲಿಕಾಪ್ಟರ್ ಮಾದರಿಯ ವಿಮಾನಗಳನ್ನು ಹಾರಿಸಲಾಯಿತು.
ಏರ್ ಶೋದಲ್ಲಿ ಹೆಚ್ಚಿನ ವಿಮಾನಗಳು ಹಾರಾಟ ಮಾಡಿದ್ದು ಸಹ್ಯಾದ್ರಿಯ students ಡೆವಲಪ್ ಮಾಡಿದ ವಿಮಾನಗಳು. ಯಾಕೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇದನ್ನು ಸಾಧಾರಣ 2000 ಹೈಸ್ಕೂಲ್ ಮಕ್ಕಳು ಮತ್ತು PUC ಮಕ್ಕಳು ನಮ್ಮ ಜೊತೆ ಇದ್ದಾರೆ ಇವತ್ತು. ಈ ಮಕ್ಕಳು ತಮ್ಮ ಪ್ರಾಜೆಕ್ಟ್ ಇಟ್ಕೊಂಡು ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಪ್ರಾಜೆಕ್ಟ್ ಕಾಂಪಿಟೇಷನಿಗೆ ಬಂದಿದ್ದಾರೆ.
ವಿದ್ಯಾರ್ಥಿಗಳಿಗೆ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಸಹ್ಯಾದ್ರಿ ಕಾಲೇಜು ಏರ್ ಶೋ ಹಮ್ಮಿಕೊಂಡಿತ್ತು. ತಮ್ಮ ಶ್ರಮದಿಂದ ರೂಪಿಸಿದ ವಿಮಾನಗಳ ಹಾರಾಟವನ್ನ ಕಂಡು ವಿದ್ಯಾರ್ಥಿಗಳು ಸಂತೋಷಪಟ್ಟರು.
ನಾವು ಸಹ್ಯಾದ್ರಿ ಕಾಲೇಜಿಂದ ಟೀಮ್ ಚಾಲೆಂಜರ್ಸಿಂದ ಇವತ್ತು ಏರ್ ಶೋ ಏನು ಕೊಟ್ಟಿದ್ದೇವೆ, ಇದರ ಪ್ರಿಪ್ರೇಷನ್ ಒನ್ ವೀಕ್ ಬಿಫೋರ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಮ್ಮ ಟೀಮ್ ಚಾಲೆಂಜರ್ಸಿಂದ ನಮ್ಮ ಫೋರ್ ಪೈಲಟ್ಸ್ ಇದ್ದರು, ರಂಜಿತ್, ಕೃತಿಕ್, ಪೂಜಿತ್ ಆ್ಯಂಡ್ ಚಿರಾಗ್ ಅಂತ. ಯಾ, ಪ್ರಿಪ್ರೇಷನ್ ಹೇಗಿತ್ತು ಅದರ ಹಾಗೆ ಎಲ್ಲ ನಡೆದಿದೆ. So it was a best experience.
It went according to the plan.
Plan ಥರವೇ ಹೋಗಿ, it went according to the plan. And also ನಮ್ಮ ಹೊರಗಿನ ಪೈಲಟ್ಸ್ ಕೂಡ it was amazing experience ಅವರ ಫ್ಲೈಯಿಂಗ್ ನೋಡಿ.
ಒಟ್ಟಿನಲ್ಲಿ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳ ಈ ಏರ್ ಶೋ ಎಲ್ಲರ ಕಣ್ಮನ ಸೆಳೆಯಿತು. ವೀಕ್ಷಕರು ಸಖತ್ ಎಂಜಾಯ್ ಮಾಡಿದ್ರು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, mangaluru.
ಅಲ್ಲಿ ಎಲ್ಲರೂ ಕೂಡ ಏರ್ ಶೋ ನೋಡೋಕೆ ಕಾತರತೆಯಿಂದ ಕಾಯ್ತಾ ಕೂತಿದ್ರು. ವಿದ್ಯಾರ್ಥಿಗಳು ತಾವೇ ಆವಿಷ್ಕಾರ ಮಾಡಿರುವಂತ ಮಿನಿ ವಿಮಾನಗಳನ್ನ ಹಾರಾಡಿಸುವ ತವಕದಲ್ಲಿದ್ರು. ಬಾನಂಗಳದಲ್ಲಿ ವಿಮಾನಗಳು ಹಾರಾಡಿದೇ ತಡ ನೆರೆದಿದ್ದವರು ಒಂದು ಕ್ಷಣ ರೋಮಾಂಚನಗೊಂಡ್ಬಿಟ್ರು.
ಕ್ಷಣ ಮಾತ್ರದಲ್ಲೇ ಬಾನೆತ್ತರಕ್ಕೆ ಹಾರಿದ ಲೋಹದ ಹಕ್ಕಿಗಳು, ಬಾನಾಡಿಗಳಂತೆ ಆಕಾಶದಲ್ಲಿ ಹಾರಾಡುತ್ತಿರೋ ವಿಮಾನಗಳು. ಈ ರೋಮಾಂಚನ ಹಾರಾಟವನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಮಂಗಳೂರಲ್ಲಿ ಭರ್ಜರಿ ಏರ್ ಶೋ, ವಿದ್ಯಾರ್ಥಿಗಳಿಂದ ಹೊಸ ಪ್ರಯತ್ನ. ಈ ಭರ್ಜರಿ ಏರ್ ಶೋ ನಡೆದಿದ್ದು ಮಂಗಳೂರಿನ ಆಡ್ಯಾನ್ ಸಹ್ಯಾದ್ರಿ ಕಾಲೇಜ್ ಆವರಣದಲ್ಲಿ. ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ಸಿನರ್ಜಿಯಾ 2024ರ ಅಂಗವಾಗಿ ಈ ಏರ್ ಶೋ ಆಯೋಜಿಸಲಾಗಿತ್ತು.
ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ಸುಮಾರು 13ರಷ್ಟು ವಿಮಾನಗಳು ಹಾರಾಟ ನಡೆಸಿವೆ. ಈ ವಿಮಾನಗಳನ್ನು ಸ್ವತಃ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹೊರಗಿನವರು ತಯಾರಿಸಿದ್ರು. ಅಲ್ಲದೆ ಫ್ಲೈಟ್ ಮಾದರಿಯ ಯುದ್ಧ ವಿಮಾನ, ಹೆಲಿಕಾಪ್ಟರ್ ಮಾದರಿಯ ವಿಮಾನಗಳನ್ನು ಹಾರಿಸಲಾಯಿತು.
ಏರ್ ಶೋದಲ್ಲಿ ಹೆಚ್ಚಿನ ವಿಮಾನಗಳು ಹಾರಾಟ ಮಾಡಿದ್ದು ಸಹ್ಯಾದ್ರಿಯ students ಡೆವಲಪ್ ಮಾಡಿದ ವಿಮಾನಗಳು. ಯಾಕೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇದನ್ನು ಸಾಧಾರಣ 2000 ಹೈಸ್ಕೂಲ್ ಮಕ್ಕಳು ಮತ್ತು PUC ಮಕ್ಕಳು ನಮ್ಮ ಜೊತೆ ಇದ್ದಾರೆ ಇವತ್ತು. ಈ ಮಕ್ಕಳು ತಮ್ಮ ಪ್ರಾಜೆಕ್ಟ್ ಇಟ್ಕೊಂಡು ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಪ್ರಾಜೆಕ್ಟ್ ಕಾಂಪಿಟೇಷನಿಗೆ ಬಂದಿದ್ದಾರೆ.
ವಿದ್ಯಾರ್ಥಿಗಳಿಗೆ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಸಹ್ಯಾದ್ರಿ ಕಾಲೇಜು ಏರ್ ಶೋ ಹಮ್ಮಿಕೊಂಡಿತ್ತು. ತಮ್ಮ ಶ್ರಮದಿಂದ ರೂಪಿಸಿದ ವಿಮಾನಗಳ ಹಾರಾಟವನ್ನ ಕಂಡು ವಿದ್ಯಾರ್ಥಿಗಳು ಸಂತೋಷಪಟ್ಟರು.
ನಾವು ಸಹ್ಯಾದ್ರಿ ಕಾಲೇಜಿಂದ ಟೀಮ್ ಚಾಲೆಂಜರ್ಸಿಂದ ಇವತ್ತು ಏರ್ ಶೋ ಏನು ಕೊಟ್ಟಿದ್ದೇವೆ, ಇದರ ಪ್ರಿಪ್ರೇಷನ್ ಒನ್ ವೀಕ್ ಬಿಫೋರ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಮ್ಮ ಟೀಮ್ ಚಾಲೆಂಜರ್ಸಿಂದ ನಮ್ಮ ಫೋರ್ ಪೈಲಟ್ಸ್ ಇದ್ದರು, ರಂಜಿತ್, ಕೃತಿಕ್, ಪೂಜಿತ್ ಆ್ಯಂಡ್ ಚಿರಾಗ್ ಅಂತ. ಯಾ, ಪ್ರಿಪ್ರೇಷನ್ ಹೇಗಿತ್ತು ಅದರ ಹಾಗೆ ಎಲ್ಲ ನಡೆದಿದೆ. So it was a best experience.
It went according to the plan.
Plan ಥರವೇ ಹೋಗಿ, it went according to the plan. And also ನಮ್ಮ ಹೊರಗಿನ ಪೈಲಟ್ಸ್ ಕೂಡ it was amazing experience ಅವರ ಫ್ಲೈಯಿಂಗ್ ನೋಡಿ.
ಒಟ್ಟಿನಲ್ಲಿ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳ ಈ ಏರ್ ಶೋ ಎಲ್ಲರ ಕಣ್ಮನ ಸೆಳೆಯಿತು. ವೀಕ್ಷಕರು ಸಖತ್ ಎಂಜಾಯ್ ಮಾಡಿದ್ರು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, mangaluru.